ಹೊರಗಡೆ ಸಿಗುವಂತಹ ಹಪ್ಪಳನ ನಾವು ಮನೆಯಲ್ಲೇ ಮಾಡ್ಕೋಬೋದು, ಅದು ಸಹ ಕಡಿಮೆ ಸಮಯದಲ್ಲಿ ಅಂದರೆ ನಂಬ್ತೀರಾ? ಹೌದು, ತುಂಬ ಅಂದರೆ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಹೊರಗಡೆಗಿಂತ ಬಹಳನೇ ರುಚಿಯಾಗಿರುತ್ತೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಹೇಳ್ಕೊಡ್ತೀನಿ, ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಕೇಳಿಸ್ಕೊಂಡ್ರಲ್ಲ ಎಷ್ಟು ಸೌಂಡ್ ಬಂತು ಅಂತ. ಹಾಗೆ ತುಂಬಾ ತಿನ್ನೋದಕ್ಕೂ ಸಹ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಮಾಡೋದು ಅಂತ. ಕೆಲವೊಂದು ಟ್ರಿಕ್ಸ್ ಇರುತ್ತೆ ಮತ್ತು ಟಿಪ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗಿಯೂ ಬರುತ್ತೆ ಈ ರೀತಿಯಾದಂತಹ ಹಪ್ಪಳಗಳು. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಉದ್ದಿನ ಕಾಳನ್ನು ತಗೊತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಉದ್ದಿನ ಬೇಳೆ ಅನ್ನೋದರೂ ಸಹ ತಗೋಬಹುದು. ಉದ್ದಿನ ಕಾಳು, ಉದ್ದಿನ ಬೇಳೆ ನಮ್ಮ ಆರೋಗ್ಯಕ್ಕೆ ಬಹಳನ ಒಳ್ಳೆಯದಂತಲೇ ಹೇಳ್ಬೋದು. ಬೆನ್ನು ನೋವಿಗೆ ತುಂಬಾನೇ ಒಳ್ಳೆಯದು. ಅದಲ್ಲದೆ ನಮ್ಮ ದೇಹದಲ್ಲಿನ ನರಗಳಿಗೂ ಸಹ ತುಂಬಾನೇ ಒಳ್ಳೆಯದು. ಸ್ಕಿಜೋಫ್ರೇನಿಯಾದಿಂದ ಬಳಲುತ್ತಿರುವವರಿಗೆ ಈ ಉದ್ದಿನ ಬೇಳೆ ಸೇವನೆ ಬಹಳ ಒಳ್ಳೆಯದಂತಲೇ ಹೇಳಬಹುದು. ಈಗ ಇದನ್ನ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲೂ ಸಹ ಮಾಡ್ಕೋಬೋದು. ಈಗ ಇದನ್ನ ಎಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲೇ ನಿಮಗೆ 35ರಿಂದ 40 ಹಪ್ಪಳಗಳು ಆಗುತ್ತೆ ಖಂಡಿತವಾಗ್ಲೂ. ಈಗ ನಾನು ಒಂದು ಬೇಸನನ್ನು ತಗೊತಾ ಇದ್ದೀನಿ. ಈಗ ಒಂದು ಜರಡಿ ಪಾತ್ರೆಯನ್ನು ತಗೊಂಡು ಅದರಲ್ಲಿ ನಾವು ಈ ರೀತಿಯಾಗಿ ಜರಡಿ ಮಾಡ್ಕೋಬೇಕಾಗುತ್ತೆ ರುಬ್ಬಿರುವಂತಹ ಮಿಶ್ರಣನ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಇನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿ ಆದಂತಹ ಸ್ನ್ಯಾಕ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ನಾನ್ ವೆಜ್ ರೆಸಿಪೀಸ್ಗಳಾಗಿರ್ಬೋದು, ಇಲ್ಲ ಲಾಗ್ಸ್ ಆಗಿರ್ಬೋದು, ಅವುಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಅವುಗಳನ್ನೆಲ್ಲ ಪ್ಲೇಲಿಸ್ಟ್ ಸಹ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಈಸಿಯಾಗಿ ಸಿಗುತ್ತೆ, ಅವುಗಳನ್ನು ಸಹ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀಟಾಗಿ ಈ ರೀತಿಯಾಗಿ ಜರಡಿ ಮಾಡ್ಕೊಳ್ಳಿ. ಈಗ ಇದನ್ನು ಮತ್ತೊಂದು ಸತಿ ಗ್ರೈಂಡ್ ಮಾಡಿಕೊಂಡು ಮತ್ತೆ ಅದನ್ನು ಜರಡಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ವೇಸ್ಟ್ ಮಾಡ್ಕೋಬಾರ್ದಲ್ವ. ನೋಡಿ, ಈ ರೀತಿಯಾಗಿ ನೀಟಾಗಿ ಜರಡಿ ಮಾಡಿದ್ಮೇಲೆ ಎಷ್ಟು ನುಣ್ಣಗಿದೆ ಅಂತ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಮಿಲ್ಲಿಗೆ ಹಾಕಿಸ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾವನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 3/4 ಸ್ಪೂನಷ್ಟು ಉಪ್ಪು ಹಾಗೂ ಒಂದು ಅರ್ಧ ಸ್ಪೂನಷ್ಟು ಸೋಡಾವನ್ನು ಹಾಕ್ತೀನಿ. ತುಂಬ ಸೋಡಾವನ್ನು ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ ಹಪ್ಪಳ.
ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುವಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಈ ಚಪಾತಿ ಎಲ್ಲ ಕಲಿಸ್ಕೊತೀರಲ್ಲ, ಅದಕ್ಕಿಂತ ಒಂಚೂರು ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೀವು ಎಷ್ಟು ನಾದಿ ನಾದಿ ಚೆನ್ನಾಗಿ ಕಲಿಸ್ತೀರಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಹಪ್ಪಳಗಳು. ಈಗ ಇದನ್ನು ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಈಗ ಇದೊಂದು 5 ನಿಮಿಷ ಆದಮೇಲೆ ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಇದನ್ನು ನಾದಿ ನಾದಿ ಕಲಿಸ್ತಾ ಇದ್ದೀನಿ ನೋಡಿ. ಆ ರೀತಿಯಾಗಿ ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನಾವೀಗ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ನಾವು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನಾದ್ಕೊಂಡು ನಾನು ತೋರಿಸ್ತಿರೋ ರೀತಿಯಲ್ಲಿ ಹಿಟ್ಟನ್ನು ರೋಲ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕಾಗುತ್ತೆ. ನೀವು ಯಾವ ಸೈಜಲ್ಲಿ ಮಾಡಬೇಕು ಅಂದ್ಕೊತೀರಲ್ಲ ಆ ಸೈಜಲ್ಲಿ ಹಪ್ಪಳಗಳ ಉಂಡೆಗಳನ್ನು ಮಾಡ್ಕೋಬಹುದು. ನೀವಿನ್ನೂ ಚಿಕ್ಕ ಸೈಜಲ್ಲಿ ಮಾಡ್ತೀರಾದರೆ ಇನ್ನೂ ಸ್ವಲ್ಪ ಚಿಕ್ಕ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೊಳ್ಳಿ. ಇಲ್ಲ ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜಲ್ಲಿ ಸಹ ಮಾಡ್ಕೋಬಹುದು. ನೋಡಿ ಎಷ್ಟು ಸಾಫ್ಟಾಗಿದೆ ಹಿಟ್ಟು ಅಂತ. ಚೆನ್ನಾಗಿ ನಾದಿದಾಗ ನಿಮಗೆ ಹಿಟ್ಟು ಸಾಫ್ಟ್ ಆಗುತ್ತೆ. ಈಗ ಒಂದು ಉಂಡೆಯನ್ನು ತಗೊಂಡು ಮತ್ತಷ್ಟನ್ನು ಪ್ಲೇಟಿಂದ ಮುಚ್ಚಿ ಇಡಬೇಕಾಗುತ್ತೆ. ಆರೋದಕ್ಕೆ ಬಿಡಬಾರ್ದು, ಗಟ್ಟಿಯಾಗೋಗ್ಬಿಡುತ್ತೆ. ಈಗ ನೀವು ಪೂರಿ ಎಲ್ಲ ಯಾವ ರೀತಿಯಾಗಿ ಲಟ್ಟಿಸ್ತೀರಲ್ಲ ಆ ರೀತಿಯಾಗಿ ರೌಂಡಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಇದೇ ರೀತಿಯಾಗಿ ನಾನು ಎಲ್ಲವನ್ನು ಲಟ್ಟಿಸ್ಕೊತಾ ಇದ್ದೀನಿ ಹಪ್ಪಳಗಳನ್ನು. ನಿಮಗೆ ಈ ರೀತಿಯಾಗಿ ರೌಂಡ್ ಶೇಪ್ ಬರಲ್ಲ ಅಂದರೆ ನೀವು ಬೇಕಾದರೆ ಲಟ್ಟಿಸ್ಬಿಟ್ಟು ಯಾವ್ದಾದ್ರು ಒಂದು ರೌಂಡ್ ಶೇಪ್ ಇರುವಂತಹ ಪ್ಲೇಟಿಂದ ಶೇಪ್ ಕೊಡಬಹುದು. ನಿಮಗೆ ಆ ರೀತಿಯಾಗಿ ಸೈಡಲ್ಲೆಲ್ಲ ಕ್ರ್ಯಾಕ್ಸ್ ಎಲ್ಲ ನಮಗೆ ಬೇಡ ಅಂದರೆ ನೀವು ಆ ರೀತಿಯಾಗಿ ಮಾಡ್ಕೋಬೋದು. ಪರವಾಗಿಲ್ಲ ಇರಲಿ ಅಂದರೆ ಈ ರೀತಿಯಾಗಿ ನೀವು ಇಟ್ಕೋಬಹುದು. ತುಂಬ ದಪ್ಪಗೂ ಲಟ್ಟಿಸ್ಬಾರ್ದು, ತುಂಬ ತೆಳ್ಳಗೂ ಲಟ್ಟಿಸ್ಬಾರ್ದು, ಮೀಡಿಯಮ್ ಆಗಿರಬೇಕು. ಹೊರಗಡೆ ಎಲ್ಲ ಸಿಗುತ್ತೆ ನಿಮಗೆ ಈ ಹಪ್ಪಳ, ಬಟ್ ಮನೇಲಿ ಮಾಡಿದ್ರೆ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಈ ರೀತಿಯಾಗಿ ಎಲ್ಲ ಹಪ್ಪಳಗಳನ್ನು ಮಾಡಿಕೊಂಡು ನಾನು ಮನೆಯಲ್ಲೇ ಒಂದು ಮ್ಯಾಟ್ ಮೇಲೆ ಒಣಗಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪನ ಪ್ಲೇಟಲ್ಲಿ ಹಾಕಿದ್ದೆ. ಈಗ ನೋಡ್ತಾ ಇರ್ಬೋದು, ಒಂದು 10ರಿಂದ 15 ನಿಮಿಷದೊಳಗಡೆ ಈ ರೀತಿಯಾಗಿ ಒಣಗಿಬಿಟ್ಟಿದೆ. ಮತ್ತೆ ಅದನ್ನು ಟರ್ನ್ ಮಾಡಿ ಇಡ್ತಾ ಇದ್ದೀನಿ. ನಿಮಗೆ ಮಿನಿಮಮ್ ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆ 1 ಗಂಟೆ ಒಳಗಡೆ ಪೂರ್ತಿಯಾಗಿ ಒಣಗಿಬಿಡುತ್ತೆ ಇದು.
ನೋಡಿ, ಆದಷ್ಟು ಒಂದು ಅರ್ಧ ಗಂಟೆ 1 ಗಂಟೆ ಒಳಗಡೆ ನಿಮಗೆ ಪೂರ್ತಿಯಾಗಿ ಹಪ್ಪಳಗಳೆಲ್ಲ ಒಣಗಿಬಿಟ್ಟಿದೆ. ನೋಡಿ, ಈಗ ಎಲ್ಲ ಹಪ್ಪಳಗಳು ಸಹ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಒಂದು ಸಹ ಕಟ್ಟಾಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಹಪ್ಪಳಗಳು ಸಹ. ನೀವು ಬೇಕಾದರೆ ಒಂದಿನ ಬಿಟ್ಟು ಸಹ ನೀವು ಹಪ್ಪಳಗಳನ್ನು ತೇಲಿಸ್ಕೋಬೋದು. ಈಗ ನೋಡಿ, ರೆಡಿಯಾಗಿದೆ. ಈಗ ಇದನ್ನು ನಾನು ಎಣ್ಣೆಯಲ್ಲಿ ಒಮ್ಮೆ ನಿಮಗೆ ತೇಲಿಸಿ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಯೂಸ್ ಮಾಡಿದ್ದೀನಿ, ತುಂಬ ಜಾಸ್ತಿ ಸಹ ಎಣ್ಣೆ ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹಪ್ಪಳಗಳು. ಹೀಗೆ ಎಲ್ಲ ಹಪ್ಪಳಗಳನ್ನು ತೇಲಿಸ್ಕೊಂಡೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಸಹ ಹಪ್ಪಳನ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ತಿಳಿಸಿ. Thank you.